Nithya jeevanaಗೆ ಸ್ವಾಗತ. ನಾನು ಮನೆಯಲ್ಲಿರುವಂಥ ಸಾಮಗ್ರಿನ ಉಪಯೋಗಿಸ್ಕೊಂಡು ಒಳ್ಳೆ ಸ್ವೀಟ್ಸ್ನ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ ಇವತ್ತು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಮೃದುವಾಗಿರುತ್ತೆ. ನೋಡಿ, ಈಗ ಒಂದೂವರೆ ಕಪ್ಪು ನಾನು ಮೈದಾ ಹಿಟ್ಟು ಹಾಕಿದ್ದೀನಿ. ಒಂದು ಸ್ವಲ್ಪ ಗೋಧಿ ಹಿಟ್ಟು, ಚೂರೇ ಚೂರು ಉಪ್ಪು ಹಾಕೊಳ್ತಾ ಇದ್ದೀನಿ. ಒಂದು ಎರಡು ಸ್ಪೂನಷ್ಟು ನಾನು ಮಿಲ್ಕ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಜಲ್ದಿ ಮಾಡ್ಕೊಳ್ಳೋಣ. ಜಲ್ದಿ ಮಾಡ್ಕೊಂಡು ಬೇಕಿದ್ದರೆ ಒಂಚೂರು ಕಲರ್ ಹಾಕೋಬೋದು, ಇಲ್ಲಾಂದರೆ ಹಂಗೇ ಕಲಸಿಟ್ಕೋಬೋದು. ನೋಡಿ, ಇವಾಗ ಆಯಿತು. ಸ್ವಲ್ಪ ನೋಡಿ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನೀರು ಹಾಕೊಂಡು ಚಪಾತಿ ಹಿಟ್ಟು ಥರ ಕಲಸಿಟ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಕಲಸ್ ನೋಡಿ, ಇವಾಗ ಈ ಥರ ಚೆನ್ನಾಗಿ ನಾದಿದ್ದೀನಿ. ಇವಾಗ ಒಂದು ಅರ್ಧ ಗಂಟೆ ಟೈಮು ನಾನು ಇದನ್ನು ಹಾಗೆ ನೆನೆಯೋದಕ್ಕೆ ಬಿಡ್ತೀನಿ. ಕವರ್ ಮುಚ್ಚಿಬಿಟ್ಟು ಒಂದು ಹಾಫ್ ಆನ್ ಅವರು ನೆನೆಯೋದಕ್ಕೆ ಬಿಡ್ತೀನಿ ನಾನು. ನೋಡಿ, ಈ ಥರ ಮೃದುವಾಗಿ ಕಲಸಿಟ್ಟಿದ್ದೀನಿ. ಇದನ್ನು ಒಂದು ಸ್ವಲ್ಪ ನಾದ್ಕೊಂಡು ಒಂದು ನಾಲ್ಕು ಉಂಡೆ ಆಗುತ್ತೆ. ದಪ್ಪ ದಪ್ಪಾಗಿ ನಾನು ನಾಲ್ಕು ಉಂಡೆನ ಮಾಡ್ಕೊಳ್ತೀನಿ. ನಾನು ಯಾವಾಗ ಅಷ್ಟೇ ಈ ಥರ ಕಟ್ ಮಾಡ್ಕೊಳ್ತೀನಿ. ನೋಡಿ, ನಾಲ್ಕು ಉಂಡೆ ಕರೆಕ್ಟಾಗಿ ಆಯಿತು. ಇವಾಗ ನಾವು ಇದನ್ನು ಸ್ವಲ್ಪ ಹಸಿಟ್ಟನ್ನು ಹಾಕೊಂಡು ಲಟ್ಟಿಸ್ಕೊಳ್ಳೋಣ. ಏನು ಇದನ್ನು ನಾವು ಲಟ್ಟಿಸ್ಕೊಂಡು ರೆಡಿ ಮಾಡೋಷ್ಟರಲ್ಲಿ ನಾವು ಒಂದು ಇದು ಯಾವುದ್ರಲ್ಲಿ ಹಸಿಟ್ಟನ್ನ ತಗೊಂಡಿದ್ವಿ ಅದರಲ್ಲೇ ಸಕ್ಕರೆನ ಹಾಕಿ ಕರ್ಗೋದಕ್ಕೆ ಪಾಕಕ್ಕಿಡೋಣ. ನೋಡಿ, ಈ ಪಾತ್ರೆಗೆ ನಾನು ಇವಾಗ ಸಕ್ಕರೆ ನೋಡಿ, ನಾನು ಈ ಬಟ್ಲಲ್ಲಿ ಎರಡು ಬಟ್ಲು ಹಸಿಟ್ಟು ತಗೊಂಡಿದ್ದೀನಿ. ಒಂದು ಬಟ್ಲು ಸಕ್ಕರೆ ಹಾಕ್ತಾಯಿದ್ದೀನಿ. ಅದೇ ಥರ ಒಂದು ಬಟ್ಲು ನೀರನ್ನು ಹಾಕ್ಕೊಳ್ತೀನಿ. ಒಂದು ಬಟ್ಲು ನೀರು, ಒಂದು ಬಟ್ಲು ಸಕ್ಕರೆ. ಇನ್ನು ಸ್ವೀಟ್ ಜಾಸ್ತಿ ಬೇಕು ಅಂತ ಅನ್ನೋರು ಸ್ವಲ್ಪ ಬೇಕಾದರೆ ಜಾಸ್ತಿ ಹಾಕಿಸ್ಕೋಬೋ ಹಾಕೋಬೋದು. ನಾನು ಇದನ್ನು ಇವಾಗ ಸಕ್ಕರೆ ಕರ್ಗೋದಕ್ಕೆ ಬಿಸಿಗಿಡ್ತೀನಿ. ಸಕ್ಕರೆ ಪಾಕ ಇವಾಗ ಆಗಿದೆ. ಕೈಯಲ್ಲಿ ಒಂಚೂರು ಹಿಂಗೆ ತೆಗೆದ್ರೆ ಒಂದು ಸ್ವಲ್ಪ ಅಂಟು, ಒಂಚೂರು ಇದಕ್ಕೂ ಆಗಲಿ. ಇದು ನಾನು ಇದಕ್ಕೆ ಮಾತ್ರ ಒಂದೇ ಒಂಚೂರು ಒಂದು ಚಿಟಿಕೆ ಕಲರನ್ನು ಹಾಕ್ತೀನಿ. ಇಂಚಷ್ಟೇ ಹಾಕ್ತಾಯಿದ್ದೀನಿ. ನಾನು ಮಾಡಿದ್ದೀನಿ. ಇವಾಗ ಒಂದ್ರ ಮೇಲೆ ಒಂದನ್ನು ನಾನು ಹಾಕೊಳ್ತೀನಿ.
ನೀವು ಒಂದು ಸ್ವಲ್ಪ ಹಸಿಟ್ಟನ್ನು ಅಪ್ಲೈ ಮಾಡಿದ್ರೆ ಸಾಕು. ಮತ್ತು ಅದ್ರ ಮೇಲೆ ಸಹ ಹಸಿಟ್ಟನ್ನು ಹಾಕ್ಕೊಳ್ತೀನಿ. ಆಯಿಲ್ ಹಾಕಿದ್ರೂ ಹಾಕ್ಬೋದು, ನಾನು ಹಸಿಟ್ಟನ್ನೇ ಹಾಕ್ತಾಯಿದ್ದೀನಿ. ಈ ಥರ ನಾನು ಒಂದೊಂದಕ್ಕೂ ಸ್ವಲ್ಪ ಹಸಿಟ್ಟನ್ನು ಅಪ್ಲೈ ಮಾಡ್ಕೊಳ್ತೀನಿ. ಆವಾಗ ಒಂದಕ್ಕೊಂದು ಕಚ್ಕೊಳ್ಳೋದಿಲ್ಲ. ಜಾಸ್ತಿ ಪ್ರೆಸ್ ಮಾಡಬಾರ್ದು. ಈ ಥರ ಮಾಡ್ಕೊಳ್ಳೋಣ. ಜಾಸ್ತಿ ಪ್ರೆಸ್ ಮಾಡಿದ್ರೆ ಒಂದಕ್ಕೊಂದು ಇದಾಗುತ್ತೆ. ಆಮೇಲೆ ನಾವು ಕಟ್ ಮಾಡ್ಕೊಳ್ಳೋವಾಗೂ ಅಷ್ಟೇ ಜಾಸ್ತಿ ಹಗಲವಾಗಿ ಕಟ್ ಮಾಡಬಾರ್ದು. ಫ್ರಿಜ್ಜದು ಟ್ರಿಮ್ಮರ್ ಇದ್ದರೆ ಮಾಡ್ಕೋಬೋದು, ಇಲ್ಲ ಅಂತಂದರೆ ಈ ಥರನೂ ಮಾಡ್ಕೋಬೋದು.
ಅಮ್ಮ ಅಮ್ಮ
ಇದನ್ನು ಇಷ್ಟು ನಾವು ಕಟ್ ಮಾಡಿದ್ರೂ ಸ್ವಲ್ಪ ಈ ಥರ ಮಾಡ್ಕೋಬೇಕು.
ಅಮ್ಮ ಅಮ್ಮ
ಏ ಈ ಕಡೆ ರಾಗಿ ಮುಟ್ಬೇಡ.
ನಾನು ತುಂಬ ಚಿಕ್ಕ ಸೈಜಿಗೆ ಮಾಡ್ಕೊಳ್ತೀನಿ, ನಾನು ತೀರಾ ದೊಡ್ಡದಾಗೆಲ್ಲ ಮಾಡೋಕ್ಕೆ ಹೋಗ್ತಾ ಇಲ್ಲ.
ಅಮ್ಮ
ಕೈ ಕುಲು
ಅಮ್ಮ
ನಾವು ಎಣ್ಣೆಗೆ ಹಾಕುವಾಗ ಈ ಥರ
ಅಮ್ಮ ಇದು ಅಮ್ಮ
ಬಿಸಿಯಾಗಿದೆ ಎಣ್ಣೆ, ಇವಾಗ ಹಾಕ್ತಾಯಿದ್ದೀನಿ. ಹ್ಞೂ ಸರಿ ಆಯ್ತು.
ಇರು ಒಂದ್ ನಿಮಿಷ ಇಟ್ಕೊಳ್ಳಿ.
ಹಾಂ,
ಕೊಡು, ನಾನು ತೆಗೀಲಿ,
ನೀಟಾಗಿ ಬೆಂದಿದೆ. ನಾನು ಕಡಿಮೆ ಉರಿನಲ್ಲಿ ಬೇಯಿಸಿದ್ದೀನಿ. ಮತ್ತೆ ಇನ್ನೊಂದು ಸತಿ ಹಾಕ್ತಾ ಇದ್ದೀನಿ.
ಇರು ಒಂದ್ ನಿಮಿಷ ಇರು.
ನಾನೇ ತೆಗಿತೇನೆ. ಸಾಕು, ನೀನು ತೆಗ್ದು ಸಾಕು,
ಇದನ್ನು ಸ್ವಲ್ಪ ಬೆಚ್ಚಗಿರೋದನ್ನ ಹಾಕಿದ್ರೂ ಪರವಾಗಿಲ್ಲ. ಪಾಕದೊಳಗಡೆ
ಸಾಕು, ನೀನು ತೆಗ್ದಿದ್ದು. ಏಯ್, ನಾನು ಹಂಗೆ ಕೊಡು,
ಒಂಥರ ತುಂಬ ಸಿಂಪಲ್ಲಾಗಿ ಬೇಗ ಆಗುತ್ತೆ. ಯಾವಾಗೂ ಒಂದೊಂಥರ ಡಿಫ್ರೆಂಟಾಗಿ ಮಾಡುವಂಥ ಸ್ವೀಟ್ಸ್ ಇದು. ನಾನು ಬೇರೆ ಏನೋ ಮಾಡೋಣ ಅನ್ಕೊಂಡಿದ್ದೆ. ನನ್ನ ಮಗನ ಬರ್ತಡೆಗೆ ಸಿಂಪಲ್ ಆಗಿರೋ ಸ್ವೀಟು ಡಿಫ್ರೆಂಟಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಕೊಡು ಅಮ್ಮ.
ನೆನ್ಸ್ಕೊಂಡಂಗೆ ಹೆಂಗೂ ಮನೆಯಲ್ಲಿ ಮೈದಾ ಹಿಟ್ಟು ಮತ್ತು ಸಕ್ಕರೆ, ಇದು ಮಿಲ್ಕ್ ಪೌಡ್ರು ಅದು ಆಪ್ಷನ್ನು, ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ಒಂಚೂರು ಉಪ್ಪು, ಸಕ್ಕರೆ ಅಷ್ಟೇ, ಇನ್ನೇನಿಲ್ಲ ಇದಕ್ಕೆ.
ಅಮ್ಮ ಅಮ್ಮ ಕೊಡು.
ಮನೆಯಲ್ಲಿರೋ ಸಾಮಾನಿನಲ್ಲೇ ಒಂದು ಸ್ವೀಟು ಸಿಂಪಲ್ಲಾಗಿ ಮಾಡಿಬಿಡ್ಬೋದು.
ಸಾಕು, ನೀನ್ ತೆಗ್ದು ಸಾಕು.
ಮತ್ತು ಯಾರನ್ನ ಬಂದರೆ, ಈಗ ಕೆಲವರು ಹೊಸ್ದಾಗಿ ಬಂದಾಗ ಏನಾದರೂ ಸ್ವೀಟ್ ಮಾಡಬೇಕು ಅನಿಸ್ತಿರುತ್ತೆ, ಏನು ಮಾಡೋದು ಅಂತ ತಲೆ ಕೆಡಿಸ್ಕೊಂಡಾಗ ಒಂದು ಹಾಫ್ ಆನ್ ಅವರಲ್ಲಿ ಆಗುತ್ತೆ. ಯಾಕಂದರೆ ಕಲಸಿಟ್ಟು ಒಂದು ಹತ್ತು ನಿಮಿಷ ನೆನೆಸ್ಬೇಕಲ್ಲ, ಅದಕ್ಕೆ ಹಾಫ್ ಆನ್ ಅವರ್, ಇಲ್ಲಾಂದರೆ ಬೇಗ ಆಗುವಂಥ ಸ್ವೀಟ್ಸ್ ಇದು. ಬೆಚ್ಚಗಿದೆ, ತಣ್ಣಗೆ ಆರಿಲ್ಲ, ಯಾವುದಾದ್ರೂ ಒಂದು ಬಿಸಿ ಇರಬೇಕು. ನಾನು ಇವಾಗ ಇದನ್ನು ಹಾಕ್ತಾ ಇದ್ದೀನಿ ಇದ್ರೊಳಗಡೆಗೆ. ಒಂದು ಎರಡು ನಿಮಿಷ ನೆನೆಯೋದಕ್ಕೆ ಬಿಡೋಣ. ಇದೇ ಪಾಕ ಸರಿ ಹೋಗುತ್ತೆ. ನಾನು ತೀರಾ ಜಾಸ್ತಿ ನೀರು ಥರ ಮಾಡಿಲ್ಲ. ಒಂದು ಎರಡು ನಿಮಿಷ ಹಿಂಗೆ ನೆನ್ಕೊಳ್ಳಿ, ಚೆನ್ನಾಗಿರುತ್ತೆ. ಆಮೇಲೆ ತೆಕ್ಕೊಳ್ಳೋಣ.